ದೀಪಾವಳಿ ಹಬ್ಬವನ್ನ ಯಾಕೆ ಆಚರಿಸಲಾಗತ್ತೆ? ಎಷ್ಟು ದಿನಗಳವರೆಗೆ ಹಬ್ಬವನ್ನ ಆಚರಣೆ ಮಾಡಲಾಗತ್ತೆ? ಈ ವರ್ಷ ದೀಪಾವಳಿ ಹಬ್ಬದ ಮುಹೂರ್ತ ಯಾವಾಗ ಇದೆ ಗೊತ್ತಾ? ಅದ್ರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ದೀಪಾವಳಿಯು ಹಿಂದೂಗಳ ಅತಿ ದೊಡ್ಡ ಹಬ್ಬಗಳಲ್ಲಿ ವಿಶೇಷ ಹಬ್ಬವಾಗಿದೆ. ಪ್ರಪಂಚದಾದ್ಯಂತ ಹಿಂದೂಗಳು ಆಚರಿಸುವ ಈ ಹಬ್ಬವು ಕೆಟ್ಟದರ ಮೇಲೆ ಒಳ್ಳೆಯದರ ವಿಜಯವನ್ನ ಸಂಕೇತಿಸುತ್ತದೆ. ಈ ದಿನ ಭಗವಾನ್ ರಾಮನು ರಾವಣನನ್ನ ವಧಿಸಿದ ಬಳಿಕ 14 ವರ್ಷಗಳ ವನವಾಸವನ್ನ ಮುಗಿಸಿ ತನ್ನ ಪತ್ನಿ ಸೀತೆ ಹಾಗೂ ಸಹೋದರ ಲಕ್ಷ್ಮಣರೊಂದಿಗೆ ಅಯೋಧ್ಯೆಗೆ ಮರಳಿದ ಸುದಿನ. ಅಯೋಧ್ಯೆಯ ಜನರು ರಾಮನನ್ನ ಸ್ವಾಗತಿಸೋದಕ್ಕೆ ಇಡೀ ನಗರವನ್ನ ದೀಪಗಳಿಂದ ಬೆಳಗಿಸಿದ್ರು. ಇದು ದೀಪಾವಳಿ ಹಬ್ಬಕ್ಕೆ ಕಾರಣವಾಯಿತು. ಈ ಸಂಪ್ರದಾಯವನ್ನ ಅನುಸರಿಸಿ ಇಂದಿಗೂ ಜನರು ತಮ್ಮ ಮನೆಗಳನ್ನ ದೀಪಗಳಿಂದ ಅಲಂಕರಿಸುತ್ತಾರೆ ಹಾಗೂ ಭಗವಾನ್ ರಾಮನನ್ನ ಸ್ವಾಗತಿಸುತ್ತಾರೆ. ದೀಪಾವಳಿ ಹಬ್ಬದಂದು ಜನರು ತಮ್ಮ ಮನೆಗಳನ್ನ ಸ್ವಚ್ಛಗೊಳಿಸುತ್ತಾರೆ ಹಾಗೂ ಮುಂಬರುವ ವರ್ಷದಲ್ಲಿ ಸಂಪತ್ತು, ಸಮೃದ್ಧಿ ಹಾಗೂ ಸಂತೋಷಕ್ಕಾಗಿ ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನ ಪಡೆಯೋದಕ್ಕೆ, ಲಕ್ಷ್ಮೀ ದೇವಿಯನ್ನ ಸಮಾಧಾನ ಪಡಿಸೋದಕ್ಕೆ ದೀಪಗಳನ್ನ ಬೆಳಗಿಸ್ತಾರೆ. ದೀಪಾವಳಿ ಒಂದು ದಿನದ ಹಬ್ಬವಲ್ಲ, ಇದು 5 ದಿನಗಳ ಕಾಲ ನಡೆಯುವ ಭವ್ಯ ಆಚರಣೆಯಾಗಿದೆ. ದೀಪಾವಳಿ ಯಾವಾಗ ಮತ್ತು ಈ 5 ದಿನಗಳ ಹಬ್ಬ ಹೇಗೆ ಇರುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. 2025ರಲ್ಲಿ ದೀಪಾವಳಿ ಹಬ್ಬ ಯಾವಾಗ? ಈ ವರ್ಷದ ದೀಪಾವಳಿಯನ್ನ ಅಕ್ಟೋಬರ್ 20, 2025ರಂದು ಆಚರಿಸಲಾಗುತ್ತೆ. ದೀಪಾವಳಿ ಲಕ್ಷ್ಮೀ ಪೂಜೆಯು ಪ್ರದೋಷ ಕಾಲ ಮುಹೂರ್ತವು ಸಂಜೆ 7:08ರಿಂದ ರಾತ್ರಿ 8:18ರವರೆಗೆ ಹಾಗೂ ನಿಶ್ಚಿತ ಕಾಲ ಮುಹೂರ್ತವು ರಾತ್ರಿ 11:41ರಿಂದ ಬೆಳಿಗ್ಗೆ 12:31ರವರೆಗೆ ಇರುತ್ತದೆ. ದೀಪಾವಳಿ 5 ದಿನಗಳವರೆಗೆ ಆಚರಣೆ. ದೀಪಾವಳಿಯನ್ನ 5 ದಿನಗಳವರೆಗೆ ಆಚರಿಸಲಾಗುತ್ತೆ. ಪ್ರತಿ ದಿನವೂ ವಿಶೇಷ ಆಧ್ಯಾತ್ಮಿಕ ಹಾಗೂ ಸಾಂಸ್ಕೃತಿಕ ಮಹತ್ವವನ್ನ ಹೊಂದಿದೆ. ಈ ಕುರಿತ ಸಂಪೂರ್ಣ ಮಾಹಿತಿ ಇಲ್ಲಿದೆ ನೋಡಿ. ಮೊದಲನೇ ದಿನ ಅಂದ್ರೆ ಅಕ್ಟೋಬರ್ 18ರಂದು ಲಕ್ಷ್ಮೀ ದೇವತೆ ಮತ್ತು ಆರೋಗ್ಯ ದೇವತೆ ಧನ್ವಂತರಿಯನ್ನ ಭಕ್ತಿಯಿಂದ ಪೂಜಿಸಲಾಗುತ್ತೆ. ಹೊಸ ವಸ್ತುಗಳನ್ನ ವಿಶೇಷವಾಗಿ ಚಿನ್ನ, ಬೆಳ್ಳಿ ಇಲ್ಲವೇ ಪಾತ್ರೆಗಳನ್ನ ಖರೀದಿಸುವುದು ಶುಭವೆಂದು ಪರಿಗಣಿಸಲಾಗುತ್ತೆ. ಇದು ಖ್ಯಾತಿ ಹಾಗೂ ಅದೃಷ್ಟವನ್ನ ಸಂಕೇತಿಸುತ್ತದೆ. ದೇವತೆಗಳನ್ನ ಸ್ವಾಗತಿಸೋದಕ್ಕೆ ಮನೆಗಳನ್ನ ಸ್ವಚ್ಛಗೊಳಿಸಲಾಗತ್ತೆ ಹಾಗೂ ಅಲಂಕರಿಸಲಾಗತ್ತೆ. ಎರಡನೇ ದಿನ ನರಕ ಚತುರ್ದಶಿ ಅಥವಾ ಚೌಟಿ ದೀಪಾವಳಿ ಎಂದು ಅಕ್ಟೋಬರ್ 19ರಂದು ಬರುತ್ತದೆ. ಇದನ್ನ ಚೌಟಿ ದೀಪಾವಳಿ ಅಂತ ಕರೆಯಲಾಗುತ್ತೆ. ಈ ದಿನ ನರಕಾಸುರನ ವಧೆಯನ್ನ ಸ್ಮರಿಸುತ್ತದೆ. ಈ ದಿನದಂದು ಸೂರ್ಯೋದಯಕ್ಕೆ ಮುಂಚೆ ಎದ್ದು ಎಣ್ಣೆ ಸ್ನಾನ ಮಾಡೋದು ಸಾಂಪ್ರದಾಯಿಕ ಪದ್ಧತಿ. ದೇಶದ ಹಲವು ಭಾಗಗಳಲ್ಲಿ ದೀಪಾವಳಿ ಆಚರಣೆಗಳು ಈ ದಿನದಂದು ಪ್ರಾರಂಭವಾಗುತ್ತವೆ. ಅನೇಕರು ಕಾಲುವೆಗಳ ದಡದಲ್ಲಿ ದೀಪಗಳನ್ನ ಬೆಳಗಿಸುತ್ತಾರೆ. ದೀಪಗಳನ್ನ ಬೆಳಗಿಸುವುದರ ಜೊತೆಗೆ ಪಟಾಕಿಗಳನ್ನ ಸಿಡಿಸುವುದು ಸಹ ಈ ದಿನದಂದು ಆರಂಭವಾಗುತ್ತದೆ. ಮೂರನೇ ದಿನ ಈ ವರ್ಷ ಅಕ್ಟೋಬರ್ 20ರಂದು ಬರುವ ಮೂರನೇ ದಿನ ದೀಪಾವಳಿಯನ್ನ ಆಚರಿಸಲಾಗುತ್ತೆ. ಈ ದಿನದಂದು ರಾಮನು ರಾವಣನನ್ನ ಕೊಂದ ಬಳಿಕ ಅಯೋಧ್ಯೆಗೆ ಮರಳಿದನು. ಇದನ್ನ ಕೆಟ್ಟದರ ಮೇಲೆ ಒಳ್ಳೆಯದರ ವಿಜಯದ ಸಂಕೇತವಾಗಿ ಆಚರಿಸಲಾಗುತ್ತೆ. ದೀಪಾವಳಿಯ ಸಂಜೆ ಲಕ್ಷ್ಮಿ ಹಾಗೂ ಗಣೇಶನಿಗೆ ವಿಶೇಷ ಪ್ರಾರ್ಥನೆಗಳನ್ನ ಸಲ್ಲಿಸಲಾಗುತ್ತೆ. ದೀಪಗಳನ್ನ ಬೆಳಗಿಸಲಾಗುತ್ತೆ.
ಸಂಪತ್ತು, ಆರೋಗ್ಯ ಮತ್ತು ಸಮೃದ್ಧಿಗಾಗಿ ಪ್ರಾರ್ಥನೆಗಳನ್ನ ಸಲ್ಲಿಸಲಾಗತ್ತೆ. ನಾಲ್ಕನೇ ದಿನ, ಈ ದಿನ ಗೋವರ್ಧನ ಪೂಜೆಯನ್ನ ನಡೆಸಲಾಗುತ್ತೆ. ಈ ವರ್ಷ ಅಕ್ಟೋಬರ್ 22ರಂದು ಬರುತ್ತದೆ. ಜನರನ್ನ ರಕ್ಷಿಸಿ ಶ್ರೀಕೃಷ್ಣನು ಗೋವರ್ಧನ ಪರ್ವತವನ್ನ ಎತ್ತಿದನು ಅಂತ ನಂಬಲಾಗತ್ತೆ. ಈ ದಿನದಂದು ಹಸುಗಳನ್ನು ವಿಶೇಷವಾಗಿ ಪೂಜಿಸಲಾಗತ್ತೆ. ಐದನೇ ದಿನ, ಈ ವರ್ಷ ಅಕ್ಟೋಬರ್ 23ರಂದು ಬರುವ ಬಾಯಿ ದೂಜ್ ಎಂದು ಆಚರಿಸಲಾಗತ್ತೆ. ಈ ಹಬ್ಬವು ಸಹೋದರ ಸಹೋದರಿಯರ ನಡುವಿನ ಅವಿನಾಭಾವ ಸಂಬಂಧವನ್ನ ಸಂಕೇತಿಸುತ್ತದೆ. ಈ ದಿನದಂದು ಸಹೋದರಿಯರು ತಮ್ಮ ಸಹೋದರರ ಹಣೆಗೆ ತಿಲಕವನ್ನಿಟ್ಟು ಅವರಿಗೆ ಶುಭ ಹಾರೈಸುತ್ತಾರೆ ಹಾಗೂ ಉಡುಗೊರೆಗಳು, ಸಿಹಿ ತಿಂಡಿಗಳನ್ನ ವಿನಿಮಯ ಮಾಡಿಕೊಳ್ತಾರೆ. ಈ ದಿನ ದೀಪಾವಳಿ ಆಚರಣೆಯ ಅಂತ್ಯವನ್ನ ಸೂಚಿಸುತ್ತದೆ.